ಒಂದು ನಿನ್ನೆ ಮೊನ್ನೆ ಬಂದಿರೋ ಬಚ್ಚ ನನ್ನ ಮಕ್ಕಳೆಲ್ಲ ಬಾಸ್ನ ಮಚ್ಚಿಡಿಯಾಕ ಬರಲ್ಲ ಅಂತಿದ್ರು. ಈ ಫಿಲಮ್ ನೋಡಿ ಕಲ್ತ್ಕೊಳಕ್ ಹೇಳಿ ಬಚ್ಚಾಗಳಿಗೆಲ್ಲ, ಬಚ್ಚಾಗಳು.
ನಾವೆಲ್ಲ ಹೀರೋಗಳನ್ನು ಪ್ರೀತಿಸ್ತೀವಿ, ಗೌರವಿಸ್ತೀವಿ. ನಮ್ಮ ಬಾಸ್ ನಮಗೆ ಪಲ್ಲಕ್ಕಿ ಮೇಲೆ ಇರೋ ದೇವ್ರಿದ್ದಂಗೆ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತೀವಿ. ಜೈ ಡಿ ಬಾಸ್.
ಮಾಸ್ಗೆ ಮಾಸ್ ಮಹಾರಾಜ ನಮ್ಮ ಡಿ ಬಾಸು. ಜಾತಿ ಜಾತಿ ಅಂತ ಸಾಯೋರು ಬಂದು ಈ ಫಿಲಮ್ನ ನೋಡಬೇಕು.
ಜಾತಿ ತೊಲಗಬೇಕು ಸರ್.
ಕರುಣಣ್ಣ ಸೂಪರ್ ಪಿಕ್ಚರ್ ಮಾಡಿದ್ರೆ ಡಿ ಬಾಸ್ಗೆ ಜೈ ಡಿ ಬಾಸ್.
ಒಳ್ಳೆ ಸಂದೇಶ ಇದೆ. ಅವಾಗ ಸಾಹಸ ಸಿಂಹ ವಿಷ್ಣುವರ್ಧನ್, ಇವಾಗ D boss.
Boss acting super ಐತೆ. ವಯಸ್ಸ ಪಾತ್ರ ಅಂದರೆ ಹೆವಿ ಚಿಂದಿ, ಅದು ಸೂಪರ್ ಐತೆ. ಪ್ರತಿಯೊಬ್ಬರು ನೋಡಬೇಕು.
ಏನ್ ಸಂದೇಶ ಕೊಡುತ್ತೆ ಬ್ರೋ?
ಅದೇ ರೈತರ ಸಂದೇಶ ಬ್ರೋ. ಅದು ಸೆವೆಂಟಿ ತ್ರೀ ಸೆವೆಂಟಿ ಫೋರ್ ಅಂತೆ. ನಾವೆಲ್ಲ ಹುಟ್ಟಿರಲಿಲ್ಲ. ಅದ್ರಿಂದ ಮೆಸೇಜ್ ನಮ್ದೆಲ್ಲ ಬೇಕಾಗಿತ್ತು. ಒಳ್ಳೆ ಫಿಲಮ್, ಎಲ್ಲ ಬಂದು ನೋಡಿ.
ನಮ್ಮ ಬಾಸ್ ಮಾತ್ರ ಎಂಟ್ರಿ ಸಖತ್ತಾಗೈತೆ.
ಇದೆ ಮೂವಿ ಎಲ್ಲ ಬಂದು ಥಿಯೇಟ್ರಲ್ಲೇ ನೋಡಿ. ನಮ್ಮ ಬಾಸು ಕಣ್ಣಲ್ಲಿ ಕಣ್ಣು ಅಳ್ಳಿಸ್ಬಿಡ್ತಾರೆ ನೋಡಿ.
ಅಣ್ಣ, ಟೋಟಲ್ ಫಿಲಮೇ ಚೆನ್ನಾಗಿದೆ.
ಏನ್ ಸಂದೇಶ ಕೊಡುತ್ತೆ? ಏನ್ ಮೆಸೇಜ್ ಕೊಡುತ್ತೆ?
ಈ ಹೇಳಿದ್ರೆ ಯಾರೋ ಬಂದು ಫಿಲಮ್ ನೋಡಲ್ಲ. ಜಾತಿ ಜಾತಿ ಅಂತ ಇದು ಮಾಡ್ತಾರಲ್ಲ ಅವ್ರು, ಚಪ್ಪಲಿ ತೊಗೊಂಡು ಹೊಡೆದಂಗಿದೆ film.
Super movie. Kaatera
D boss ಗುರು, ಜೈ D boss, D boss, D boss ಅಷ್ಟೇ.
ಇಡೀ ಇಂಡಸ್ಟ್ರಿಲೇ ಯಾರು ಮಾಡೋಕ್ಕಾಗಲ್ಲ ಸರ್ ಈ ಥರ ಡಿ ಬಾಸ್ ಥರ ಫಿಲಮ್ ನೋಡ್ಬೇಕಂದ್ರೆ. ಇನ್ನೊಂದು ಜನ್ಮ ಹುಟ್ಟು ಬರ್ಬೇಕು ಈ ಥರ ಫಿಲಮ್ ಮಾಡ್ಬೇಕಂದ್ರೆ. ಡಿ ಬಾಸ್ ಥರ ಕಾಟೇರ ಫಿಲಮು ಯಾರು ಈ ಥರ ಮಾಡೋಕ್ಕಾಗಲ್ಲ ಸರ್.
ಮೂವಿನ ಮೆಸೇಜು ಜಾತಿ ಗೀತಿ ಏನು ಇರಬಾರ್ದು, ಆ ಥರ ಒಂದು ಮೆಸೇಜ್ ಇಲ್ಲಿ ಮಸ್ತ್ ಸರ್.
ಸರ್, ಬಾಸ್ಗೆ ಬಾಸು ನಮ್ ಡಿ ಬಾಸು. ಫಿಲಮ್ ಒಳಗಡೆ ಹೋಗಿ ನೋಡಿ ಸರ್ ಹೇಗಿದೆ ಅಂತ, ಆವಲೇ ಗೊತ್ತಾಗೋದು. ಇಡೀ ಕರ್ನಾಟಕನೇ ಶೇಕು ನಮ್ ಡಿ ಬಾಸ್ಗೆ.
ಸರ್, ಒಂದಲ್ಲ ಗುರು, ಪರಭಾಷೆ ಮೂವಿ ಎಷ್ಟೇ ಬಂದ್ರು ನಿಲ್ಲೋದು ಒಂದೇ, ಜೈ D boss. D boss movie already ಎಲ್ಲ ಸೋಲ್ಡ್ ಔಟ್.
ತುಂಬ ಚೆನ್ನಾಗಿದೆ ಫಿಲಮ್. ಏನಂದರೆ ಒಂದು ತುಂಬ ಫೀಲಿಂಗ್ ಆಗುತ್ತೆ ಲಾಸ್ಟ್ ಸೀನ್, ತುಂಬ ಬೇಜಾರಾಗುತ್ತೆ. ಅಂದರೂ ಬಾಸ್ ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಎಷ್ಟೇ ಫಿಲಮ್ ಬಂದರೂ ಕನ್ನಡ ಒಳ್ಳೇದಾಗಲಿ.
Super bro, super bro.
ಇರೋ ರೈತರ ಬಗ್ಗೆ ಏನಾಗಬೇಕು ಅಂದ್ರೆ ಈ ಮೂವಿ ಬಂದು ನೋಡಿ. ಜೈ ಡಿ ಬಾಸ್.
ಆ ಬಾಸು ಎಷ್ಟೋ ವರ್ಷಗಳಾದ ನಂತರ ಒಂದೊಳ್ಳೆ ಮೂವಿ ಕೊಟ್ಟವ್ರೆ. ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡ್ಬೇಕೆಲ್ಲ. ಕುಟುಂಬ ಸಮೇತರವಾಗಿ ಕೂತ್ಕೊಂಡು ನೋಡೋ ಸಿನಿಮಾ ಇದು. ಮಾಸ್ ಆಡಿಯನ್ಸ್ಗೆ ಮೂರು ದಿವಸ ಆದರೆ, ಮೂರು ದಿವಸ ಆದ್ಮೇಲೆ ಬರೀ ಫ್ಯಾಮಿಲಿ ನೋಡೋಂಥ ಫಿಲ್ಮ್ ಇದು. ಅಳುನೇ ಬಂದ್ಬಿಡ್ತು, ಅಷ್ಟು ಇದಿದೆ. ಜಾತಿ ಜಾತಿ ಅನ್ನೋರಿಗೆಲ್ಲ ಒಳ್ಳೆ ಇದು ಸಂದೇಶ ಕೊಟ್ಟವ್ರೆ. ರೈತರು ಅಷ್ಟೇ ಬಂದು ಆ, ಕುಟುಂಬ ಸಮೇತ ನೋಡಬೇಕು, ಒಳ್ಳೆ ಮೂವಿ.
ಸೂಪರ್ ಆಗಿದೆ ಬ್ರೋ ಮೂವಿ.
ಏನ್ ಇಷ್ಟ ಆಯ್ತು ಬ್ರೋ ನಿಮ್ಗೆ?
ಕನ್ನಡ ಸಿನಿಮಾ ಅಲ್ಲ, ಆಬ್ವಿಯಸ್ಲಿ ನೋಡ್ಲೇಬೇಕು. ಕನ್ನಡ ಸಿನಿಮಾ ಅಂತೂ ನೋಡ್ಲೇಬೇಕು, ಪಕ್ಕ ಚೆನ್ನಾಗಿದೆ. ಬಂದವ್ರಿಗಂತೂ ಫುಲ್ ಎಂಜಾಯ್ಮೆಂಟ್ ಪಕ್ಕ.
ಮೆಸೇಜ್ ಏನ್ ಕೊಡುತ್ತೆ ಬ್ರೋ ನಿಮ್ ಪ್ರಕಾರ?
ಮೆಸೇಜ್ ಏನ್ ಬಂತೆ, ಫಾರ್ಮರ್ಸ್ ಬಗ್ಗೆ ತಿಳಿಸಿದ್ದಾರೆ. ಬಟ್ ಏನೇ ಆಗಲಿ, ನಾವು ನಮ್ಮ ಜಮೀನು ಅಂದಮೇಲೆ ನಾವೇ ಮಾಡ್ಬೇಕಲ್ವಾ? ಬೇರೆಯವ್ರ ಕೆಳಗಡೆ ಕೆಲಸ ಮಾಡಬಾರ್ದು ಅನ್ನೋದು ಮೆಸೇಜ್ ಇದೆ. ಚೆನ್ನಾಗಿದೆ ಮೂವಿ, ನೋಡಿ ಪಕ್ಕ.
ಮಸ್ತಾಗಿ ಐತೆ ಗುರು ಫಿಲಿಮು, ಸೂಪರ್ ಆಗಿ ಐತೆ.
ಆಯ್ತು ಹೇಳಿದ್ರು.
ಅಣ್ಣ, ಫಿಲಮ್ ಮಾತ್ರ ಚಿಂದಿ ಮಸ್ತು. ಆದರೆ ನಮ್ಮ ಜನ ಮಾತ್ರ ಚೆನ್ನಾಗಿಲ್ಲ. ನಮ್ಮ ಜನ ಸರಿಯಿಲ್ಲ. ಮೊಬೈಲ್ ತೆಗ್ದು ವಿಡಿಯೋ ಮಾಡ್ತಾರೆ ಒಳ್ಳೊಳ್ಳೆ ಸೀನ್ಗೆ. ಅವರು ಮನ್ಸರ ಅನ್ನ ತಿಂತಾರೋ ಏನು ತಿಂತಾರೋ ಗೊತ್ತಿಲ್ಲ. ಒಳ್ಳೊಳ್ಳೆ ಸೀನ್ಗೆ ವಿಡಿಯೋ ಮಾಡಿಬಿಟ್ರೆ ನೀನು ಬಂದು ಫಿಲಮ್ ನೋಡ್ತೀಯಾ? ನೀನೆಲ್ಲ ಯೂಟ್ಯೂಬಲ್ಲಿ ಹಾಕಬಿಡ್ತೀಯ. ಅವ್ರು ಯಾಕೆ ಬರ್ತಾರೆ?
ಯಾರು ಹಾಕಿದ್ರು ಅಂತ ಬ್ರೋ ನೀವು?
ಹಾಕ್ತಾರಲ್ಲ ಎಲ್ಲ, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಎಲ್ಲ ಹಾಕಬಿಟ್ರೆ ಇನ್ನೆಲ್ಲಿ ಬರ್ತಾರೆ?
ಮೂವಿ ಬಗ್ಗೆ ಮಾತಾಡೋ.
ಮೂವಿ ಮಾತ್ರ ಚಿಂದಿ ಆಗಿದೆ. ಮೊಬೈಲ್ ಯಾರು ತೆಗಿಬೇಡಿ, ದಯವಿಟ್ಟು ಕೈ ಮುಗಿದು ಕೇಳ್ಕೊತೀವಿ ಅಷ್ಟೇ. ಜೈ ಡಿ ಬಾಸ್, ಜೈ D boss, boss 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 boss.
Okay.